ಹಾಯ್ ಫ್ರೆಂಡ್ಸ್, nandagokula ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ಗೆ ನನ್ನ ಮಗ ಮಾಧವ ಬಂದೇ ಬರ್ತಾನೆ ಅಂತ ಗಿರಿಜಾ ಹೇಳಿದಾಗ ಮಗಳು ರಕ್ಷಾ ಕೂಡ ಅಷ್ಟಕ್ಕೂ ಇವ್ರ ಮಾತನ್ನ ನಾವೇ ಕೇಳ್ಕೊಂಡಿದ್ದೀವಿ, ಮೊದಲು ಮಾಧವನ ಇಲ್ಲಿ ಬರದೇ ಇರೋದಕ್ಕೆ ಇವ್ರು ಏನು ಮಾಡಿದ್ದಾರೆ ನೋಡೋಣ ಅಂತ ಟೆನ್ಷನಲ್ಲಿ ಹೇಳ್ತಾಳೆ. ಇದಕ್ಕೆ ಚಂದ್ರು, ಅಯ್ಯೋ ಅಯ್ಯೋ, ಈ ಮನೆಯವ್ರ ಮುಗ್ಧತೆಗೆ ನಾನು ಏನಂತ ಹೇಳಿ, ಪಾಪ ಮಾಧವ ಅವನ ಪ್ರೇಯಸಿ ಜೊತೆ ಓಡೋಗಿದ್ದಾನೆ, ಅವ್ನು ಯಾವುದೇ ಕಾರಣಕ್ಕೂ ಇಲ್ಲಿಗೆ ಬರೋದಿಲ್ಲ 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 ಅಂತ ಹೇಳ್ತಿದ್ದಾಗೆ ಮಾಧವ ಸಾಕು ನಿಲ್ಲಿಸಿ ಅಂತ ಮದುವೆ ಮನೆಗೆ ಎಂಟ್ರಿ ಕೊಡ್ತಾನೆ. ಆಗ ನಂದಕುಮಾರನ ಫ್ಯಾಮಿಲಿಯವರಿಗೆ ಮತ್ತೆ ಬೀಗರ ಕಡೆಯವ್ರಿಗೆ ತುಂಬ ಖುಷಿಯಾಗಿ ನಂದ ಬೀಗರಿಗೆ ಮತ್ತೆ ಮದುವೆ ಹುಡುಗಿ ಪ್ರಿಯಾಗೆ ನೋಡಮ್ಮ ನನ್ನ ಮಗ ಮಾಧವ ಬಂದ ಅಂತ ಖುಷಿಯಿಂದ ಹೇಳ್ಕೊಂಡು ಬರ್ತಾನೆ. ತನ್ನ ಮಕ್ಕಳಿಗೂ ಹೆಂಡತಿಗೂ ಕೂಡ ಮಾಧವ ಬಂದ ಬಂದ ಅಂತ ಹೇಳ್ಕೊಂಡು ಬಂದು ಚಂದ್ರು ಮತ್ತೆ ಸೂರ್ಯಕಾಂತ್ಗೂ ಕೂಡ ನಾನು ಹೇಳಿಲ್ವೇನ್ರೋ ನನ್ನ ಮಗ ಬರ್ತಾನೆ ಅಂತ, ಬಂದ ನೋಡಿ ಅಂತ ಹೇಳ್ತಾನೆ. ನಂತರ ಅಪ್ಪ ಮಾಧವ ಅಂತ ಖುಷಿಯಿಂದ ಹತ್ರ ಬಂದಾಗ ಸುಕನ್ಯಾ ಕೂಡ ಎಂಟ್ರಿ ಕೊಡ್ತಾಳೆ. ಆಗ ಸೂರ್ಯಕಾಂತ್, ಅಲ್ಲ ಕಣೋ ಮಾಧವ, ನಾವ್ ಅನ್ಕೊಂಡ್ವಿ ನಿನ್ನ ತಮ್ಮನ ಥರ ಓಡೋಗಿ ಮದುವೆಯಾಗಿ ಬರ್ತೀಯ ಅಂತ, ಆದರೆ ನೀನು ಹುಡುಗಿನೇ ಮದುವೆ ಮಂಟಪ ಕರ್ಕೊಂಡು ಬಂದ್ಬಿಟ್ಟಿದ್ಯಲ್ಲ, ಬೇಷ್ ಕಣೋ ಅಂತ ಹೇಳಿದಾಗ ಚಂದ್ರು ಕೂಡ, ಪಾಪ ಅಣ್ಣ, ಇವರಪ್ಪ ಮಾಡಿರೋ ಮದುವೆ ಖರ್ಚು ವೇಸ್ಟ್ ಆಗಬಾರ್ದಲ್ವಾ, ಅದಕ್ಕೆ ಹುಡುಗಿನೂ ಇದೇ ಮಂಟಪದಲ್ಲಿ ಮದುವೆ ಆಗೋಣ ಅಂತ ಕರ್ಕೊಂಡು ಜೊತೆಗೆ ಬಂದ್ಬಿಟ್ಟಿದ್ದಾನೆ ಅಂತ ಆಡ್ಕೊಳ್ತಾ ಖುಷಿಯಾಗಿರ್ತಾರೆ. ಸೂಪರ್ ಕಣ ಮಾಧವ, ನೀನು ಎದುರು ಪುಕ್ಲ ಅಂತ ಅನ್ಕೊಂಡಿದ್ದೆ, ಆದರೆ ಇವ್ರೆಲ್ರಿಗಿಂತ ನಿನಗೆ ತುಂಬ ಧೈರ್ಯ ಜಾಸ್ತಿ ಇರೋದು ಅಂತ ಚಂದ್ರು ಹೇಳಿದಾಗ ಮಾಧವನಿಗೆ ಇದನ್ನ ಸಹಿಸ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ನಂತರ ಅಲ್ಲೇ ಇದ್ದ ಗಿರಿಜಾ ಕೂಡ, ಮಾಧವ ಯಾರೋ ಈ ಹುಡುಗಿ, ಈ ಹುಡುಗಿ ನಿನ್ನನ್ನು ಅಪ್ಕೊಂಡಿರೋ ಫೋಟೋ ತೋರಿಸಿ ಎಲ್ರ ಮುಂದೆ ಇವರು ನನ್ನ ಮಾನ ಮರ್ಯಾದೆ ಎಲ್ಲ ತೆಗಿತಾ ಇದ್ದಾರಲ್ಲೋ, ನೀನ್ ನೋಡಿದ್ರೆ ಆ ಹುಡುಗಿ ಜೊತೆನೆ ಇಲ್ಲಿಗೆ ಬಂದಿದೀಯಾ, ಏನೋ ನಡೀತಾ ಇದೆ ಇಲ್ಲಿ ನೋಡೋ, ನಿನ್ನನ್ನೇ ನಂಬಿಕೊಂಡಿರೋ ಆ ಹೆಣ್ಮಗು ಕಣ್ಣೀರಾಗ್ತಾ ಇದ್ದಾಳಲ್ಲೋ, ಅವಳಿಗೇನೋ ಉತ್ತರ ಕೊಡ್ತೀಯ ನೀನು ಅಂತ ಕೇಳಿದಾಗ ಪುನಃ ಅಪ್ಪ ಕೂಡ, ನಿನ್ನ ಬಗ್ಗೆ ಇವ್ರು ಏನೇನೋ ಮಾತಾಡ್ತಾ ಇದ್ದಾರಲ್ಲೋ, ನನ್ನಿಂದ ಇದನ್ನ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ, ಅದೆಲ್ಲ ಸುಳ್ಳು ಅಂತ ನಿರೂಪಿಸ್ಬೇಕು ಕಣೋ, ಮಾತಾಡೋ ಮಾಧವ ಅಂತ ಅವನು ಕೂಡ ಫೀಲ್ ಮಾಡ್ಕೊಂಡು ಕೇಳ್ತಾನೆ. ನಂತರ ಸೂರ್ಯಕಾಂತ್, ಸತ್ಯ ಎದುರುಗಡೆನೆ ನಿಂತಿದೆ, ಅದನ್ನ ನಿಜ ಅಂತ ಒಪ್ಕೋ ಅಂತ ನಂದನಿಗೆ ತುಂಬಾನೇ ಅವಮಾನ ಮಾಡ್ತಾ ಇರ್ತಾರೆ. ಇದಕ್ಕೆ ನಂದ, ಸುಮ್ಮನೆ ನಿಂತ್ಕೋ, ಇದಕ್ಕೂ ನಿನಗೂ ಸಂಬಂಧ ಇಲ್ಲ, ನಮ್ಮನೆ ವಿಷಯದಲ್ಲಿ ತಲೆ ಹಾಕ್ಬೇಡ ಅಂತ ಕೋಪದಿಂದ ಹೇಳ್ತಾನೆ. ಇದಕ್ಕೆ ಚಂದ್ರು, ಯಾಕೆ ನಂದ ಸಂಬಂಧ ಇಲ್ವಾ, ನೀನು ನಮ್ಮನೆ ಹೆಣ್ಮಗಳನ್ನ ಓಡಿಸ್ಕೊಂಡು ಹೋಗಿ ಮದುವೆ ಆಗಿದ್ದಕ್ಕೆ ನಮ್ಮಣ್ಣ ಸಾಯೋಕ್ ಹೋದ, ಆಗ ನೀನು ಹೀರೋ ಥರ ಬಂದು ನಮ್ಗೆ ಸಹಾಯ ಮಾಡ್ಲಿಲ್ವಾ, ಈಗ ನಾವು ಅದನ್ನೇ ಮಾಡ್ತಾ ಇದ್ದೀವಪ್ಪ ಅಂತ ಗೇಲಿ ಮಾಡ್ತಾನೆ. ಇನ್ನು ಇಷ್ಟೆಲ್ಲ ಆಗ್ತಾ ಇದ್ರು ಮಾಧವ ಸೈಲೆಂಟಾಗಿ ನಿಂತಿರ್ತಾನೆ. ಇದನ್ನ ನೋಡಿ ಅಪ್ಪ ನಂದ, ಯಾಕೋ ಮಾಧವ ಸುಮ್ಮನೆ ನಿಂತಿದ್ಯಲ್ಲೋ, ಇದೆಲ್ಲ ಸುಳ್ಳು ಅಂತ ಹೇಳೋ, ನೀನು ಈ ಹುಡುಗಿನ ಇಷ್ಟಪಟ್ಟಿರ ತಾನೇ, ಮಾತಾಡು, ಈ ಹುಡುಗಿ ಜೊತೆ ನೀನು ಮದುವೆ ಆಗ್ತೀನಿ ಅಂತ ನಿರ್ಧಾರ ಮಾಡಿಲ್ಲ ಅಂತ ಹೇಳು ಅಂತ ಕೇಳಿದಾಗ ಆಗ ಮಾಧವ, ಅಪ್ಪ ಈಗಲೂ ಹೇಳ್ತೀನಿ, ನೀವು ತೋರಿಸಿ ಮದುವೆ ಆಗು ಹೊಂದಿರೋ ಹುಡುಗಿಯನ್ನೇ ನಾನು ಮದುವೆ ಆಗೋದು ಅಂತ ಹೇಳಿದಾಗ ನಂದಕುಮಾರನ ಫ್ಯಾಮಿಲಿಯವ್ರಿಗೆ ಮತ್ತು ಹುಡುಗಿ ಮನೆಯವ್ರಿಗೆ ತುಂಬಾ ಖುಷಿಯಾಗೋಗುತ್ತೆ. ಇದಕ್ಕೆ ಸೂರ್ಯಕಾಂತ್, ಓಹೋ ಅಪ್ಪ ತೋರಿಸಿರೋ ಹುಡುಗಿಯರೇ ಮದುವೆ ಆಗ್ತೀಯಾ, ಹಾಗಾದರೆ ನಿನ್ನ ಜೊತೆ ಈ ಹುಡುಗಿನ ಕರ್ಕೊಂಡು ಬಂದಿದ್ಯಲ್ಲ ಇವಳೇನು ಮಾಡ್ತೀಯಾ ಅಂತ ಕೇಳಿದಾಗ ಚಂದ್ರು, ಅಣ್ಣ ನಾನು ಆಗ್ಲೇ ಹೇಳಿಲ್ವಾ ಇವನಿಗೆ ಸ್ವಲ್ಪ ಧೈರ್ಯ ಜಾಸ್ತಿ ಅಂತ, ಇಬ್ಬರು ಹೆಂಡಿರ ಮುದ್ದಿನ ಮಾಧವ ಆದ ಆಗ್ತಾನೆ ಅಂತ ಆಡ್ಕೊಂಡು ನಗ್ತಾ ಇರ್ತಾರೆ. ಇದನ್ನು ಸಹಿಸಲಾಗದೆ ಮಾಧವ, ಮುಚ್ಚಿರೋ ಬಾಯಿ, ಸುಮ್ಮನೆ ಇದ್ದೀನಿ ಅಂತ ಏನೇನೋ ಹೇಳಿದ್ರೆ ನಾನು ಸುಮ್ಮನೆ ಇರಲ್ಲ, ನಾನು ಒಡೆಯೋ ಒಂದೊಂದು ಏಟಿನ ರುಚಿ ಶ್ರೀಕಂಠಂಗೆ ಗೊತ್ತಿದೆ, ಜಾಸ್ತಿ ಮಾತಾಡಿದ್ರೆ ನಿಮಗೂ ಗೊತ್ತಾಗುತ್ತೆ ಅಂತ ಹೇಳಿ ಅಪ್ಪನಿಗೆ, ಅಪ್ಪ ಇವಳು ಸುಕನ್ಯಾ ಅಂತ, ನಾನಿವಳು ಕಾಲೇಜಲ್ಲಿ ಇರಬೇಕಾದ್ರೆ ಒಬ್ಬರನ್ನೊಬ್ಬರು ಇಷ್ಟಪಟ್ಟಿದ್ವಿ. ಆಗ ಇವಳಿಗೆ ಮನೆಯಲ್ಲಿ ಮದುವೆ ನಿಶ್ಚಯ ಮಾಡಿದ್ರು. ಇವಳು ಓಡೋಗೋಣ ಅಂತ ಹೇಳಿದ್ಲು, ಆದರೆ ಅದು ನನಗಿಷ್ಟ ಇರಲಿಲ್ಲ. ಯಾಕಂದರೆ ನಿಮ್ಮನ್ನೆಲ್ಲ ನೋಯಿಸಿ ನನಗೆ ಓಡೋಗೋಕ್ಕೆ ಇಷ್ಟ ಇರಲಿಲ್ಲ ಅಪ್ಪ. ಆಮೇಲೆ ನಾನು ಅವಳು ದೂರ ಆಗ್ಬಿಟ್ವಿ. ಆಮೇಲೆ ಸುಕನ್ಯಾ ಬೇರೆ ಮದುವೆ ಆದ್ಲು. ಆದರೆ ಮೊನ್ನೆ ತಾನೇ ಇವಳನ್ನ ಜ್ಯುವೆಲರಿ ಶಾಪಲ್ಲಿ ನೋಡಿದ್ ನಾನು. ನನಗೆ ಆಗಲೇ ಗೊತ್ತಾಗಿದ್ದು ಇವಳ ಗಂಡ ಇವನಿಗೆ ಮೋಸ ಮಾಡಿದ್ದಾನೆ ಅಂತ. ಆಗ ನಾನು ಇವಳಿಗೆ ಒಂದು ಕಂಪನಿಲಿ ಕೆಲಸ ಕೊಡಿಸಿ ಸಹಾಯ ಮಾಡಿದೆ ಅಪ್ಪ. ಆನಂತರ ಸುಕನ್ಯಾ ನನ್ನ ಹತ್ರ ನೀನಂದರೆ ನನಗಿಷ್ಟ ಅಂತ ಹೇಳು ಮಾಧವ ಅಂತ ಕೇಳಿದಾಗ, ನಾನು ನಿನ್ನ ಪ್ರೀತಿಗಿಂತ ನಮ್ಮಪ್ಪನ ಪ್ರೀತಿನೇ ಹೆಚ್ಚು, ನಾನು ನಮ್ಮಪ್ಪನ ಒತ್ತಾಯಕ್ಕೆ ಮದುವೆ ಮಾಡ್ಕೋತಾ ಇಲ್ಲ, ನನಗೆ ನಿಜವಾಗ್ಲೂ ಆ ಹುಡುಗಿ ಇಷ್ಟ ಆಗಿದ್ದಾಳೆ ಸುಕನ್ಯಾ, ಅವಳಿಗೆ ಗೆಜ್ಜೆ ತಗೋಬೇಕು ಅಂತಾನೆ ನಾನು ಜ್ಯುವೆಲರಿ ಶಾಪ್ಗೆ ಬಂದಿದ್ದು. ಆಗ ನಿನ್ನ ನೋಡಿದ್ದು. ನಾನು ಪ್ರೀತಿಸ್ತಾ ಇದ್ದಿದ್ದು ಹುಡುಗಿ ಈ ಥರ ಸಂದರ್ಭದಲ್ಲಿ ಇದ್ಲು ಅಂತ ಗೊತ್ತಾದ ಮೇಲೂ ನನಗೆ ತುಂಬ ನೋವಾಯಿತು. ನಿನಗೆ ಸಹಾಯ ಮಾಡಬೇಕು ಅಂತ ಅಂದ್ಕೊಂಡಿದ್ದು ನಿಜ, ಆದರೆ ಇದೆಲ್ಲ ಪ್ರೀತಿ ಅಲ್ಲ ಸುಕನ್ಯಾ ಅಂತ ಹೇಳಿದಾಗ ಸುಕನ್ಯಾ, ಮಾಧವ ನೀನು ಏನು ಹೇಳ್ತಾ ಇದೀಯಾ, ಈಗ ತಾನೇ ಹೇಳ್ದ್ಯಲ್ಲೋ ನನ್ನ ಕಂಡ್ರೆ ಇಷ್ಟ ಅಂತ ಹೇಳಿದಾಗ ಮಾಧವ, ಹೌದು ನಿನ್ ಕಂಡ್ರೆ ನನಗೆ ತುಂಬ ಇಷ್ಟ, ಆದರೆ ಸ್ನೇಹಿತೆಯಾಗಿ, ಅದು ಬಿಟ್ಟು ಬೇರೆ ಉದ್ದೇಶ ಏನೂ ಇಲ್ಲ. ಆವತ್ತು ನೀನು ಜ್ವರ ಅಂತ ಕಾಲ್ ಮಾಡಿದಾಗ ಯಾಕೆ ಗೊತ್ತಾ ಓಡ್ ಬಂದಿದ್ದು, ನಿನ್ನ ಜೊತೆ ಯಾರೂ ಇಲ್ಲ ಅಂತ. ನಿನ್ನ ಸ್ನೇಹಿತನಾಗಿ ನಾನು ನಿನ್ನ ಜೊತೇಲಿ ನಿಲ್ಲಬೇಕು ಅಂತ ಅಂದ್ಕೊಂಡೆ. ಈಗ ನೀನು ಸಾಯಬೇಕು ಅಂತ ಹೇಳಿದಾಗಲೂ ನಾನು ನಿನ್ನ ಸ್ನೇಹಿತನಾಗಿ ನಿನ್ನ ಕಾಪಾಡಬೇಕು, ಇದು ನನ್ನ ಕರ್ತವ್ಯ ಅಂತ ಅಂದ್ಕೊಂಡೆ. ಈಗ ನಾನು ಅವ್ರನ್ನೆಲ್ಲ ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ ಅಂದರೆ ಅದು ನಿನ್ನ ಜೊತೆ ಇರ್ತೀನಿ ಅಂತ ಅಲ್ಲ ಸುಕನ್ಯಾ. ಇಷ್ಟಕ್ಕೂ ಪ್ರೀತಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಒಂದು ಕಾಲದಲ್ಲಿ ನಾನು ನಿನ್ನನ್ನು ಮನಸಾರೆ ಪ್ರೀತಿಸ್ತನು ಸುಕನ್ಯಾ, ಅಂಥದ್ರಲ್ಲಿ ನೀನು ಈ ಸ್ಥಿತಿಲಿದ್ದೀನಿ ಅಂದರೆ ನಾನು ನಿನ್ನನ್ನು ಹೇಗೆ ಬಿಟ್ಕೊಡೋಕ್ಕಾಗುತ್ತೆ, ನನಗೆ ಮನಸ್ಸು ಬರಲಿಲ್ಲ, ಅದಕ್ಕೆ ನಿನಗೆ ಸಹಾಯ ಮಾಡಿದ್ದು ಅಂತ ಸುಕನ್ಯಾಳಿಗೆ ನಿನ್ನ ಮೇಲೆ ಇರೋದು ಕಾಳಜಿ ಅಂತ ಅರ್ಥ ಮಾಡಿಸ್ತಾನೆ. ಈ ಮಾತಿಗೆ ಸುಕನ್ಯಾ ಅಳ್ತಾ ಇರ್ತಾಳೆ. ಇದಕ್ಕೆ ಮಾಧವ, ನೀನು ಅಳ್ಬೇಡ ಸುಕನ್ಯಾ, ನಿನ್ನ ಹತ್ರ ನನಗೆ ಎದೆಯಲ್ಲಿ ರಕ್ತನೇ ಹರಿಯುತ್ತೆ, ನನಗೆ ಯಾರಿದ್ದಾರೆ ಅಂತ ನೀನೇನು ಯೋಚನೆ ಮಾಡಬೇಡ, ನಿನ್ನ ಕಣ್ಣೀರನ್ನು ಒರೆಸೋಕೆ ಕೈಗಳಿದೆ, ಅಲ್ಲಿ ನೋಡು ಅಂತ ಹೇಳಿ ಸುಕನ್ಯಾ ಅಪ್ಪ ಅಮ್ಮ ಅಲ್ಲಿಗೆ ಬಂದಿರ್ತಾರೆ. ಇದು ನೋಡಿ ಸುಕನ್ಯಾ ಅಪ್ಪ ಅಮ್ಮ ಅಂತ ಅಪ್ಕೊಂಡು ಭಾವುಕಳಾಗುತ್ತಾಳೆ. ಆಗ ಸುಕನ್ಯಾ ಅಪ್ಪ, ಆ ಮನೆಯಾಳ ಅಷ್ಟೊಂದೆಲ್ಲ ಮಾಡಿದ್ರು ನೀನು ಯಾಕಮ್ಮ ನಮಗೇನು ಹೇಳಲಿಲ್ಲ ಅಂತ ಕೇಳಿದಾಗ ಸುಕನ್ಯಾ, ಇದರಿಂದ ನಿಮಗೆ ನೋವಾಗುತ್ತೆ ಅಪ್ಪ ಅಂತ ಹೇಳಿಲ್ಲ ಅಂತ ಹೇಳಿದಾಗ ಅಮ್ಮ ಕೂಡ, ನೀನು ಒಂಟಿಯಾಗಿ ಇಲ್ಲಿ ಕಷ್ಟಪಡ್ತಾ ಇದೀಯ ಅನ್ನೋ ನೋವಿಗಿಂತ ಇದು ದೊಡ್ಡದೇನೆ ನಮಗೆ, ಅವನೇನೋ ನಿನಗೆ ಮೋಸ ಮಾಡ್ದ ಅಂತ ನಾವು ನಿನ್ನನ್ನು ಕೈ ಬಿಡ್ತೀವಿ ಅಂತ ಅನ್ಕೊಂಡ್ಯಾ, ನಿನ್ನ ಜೊತೆ ನಾವಿದ್ದೀವಿ ಕಣೆ, ಪಾಪ ಈ ಹುಡುಗ ಬಂದು ಎಲ್ಲ ಹೇಳ್ದ ಕಣೆ ನಮಗೆ, ಸುಕನ್ಯಾಗೆ ಒಂದು ಕೆಲಸ ಸಿಕ್ಕಿದೆ, ಅವಳ ಜೀವನ ಅವಳು ನೋಡ್ಕೋತಾಳೆ ಅಂತ ಹೇಳ್ದ ಅಂತ ಮಗಳಿಗೆ ಹೇಳಿದಾಗ ಸುಕನ್ಯಾ ಮಾಧವ ಹತ್ರ ಬಂದು, ನನ್ನನ್ನು ಕ್ಷಮಿಸು ಮಾಧವ, ಆ ಸೂರ್ಯಕಾಂತ್ ಚಂದ್ರಕಾಂತ್ ಮಾತು ಕೇಳ್ಕೊಂಡು ನಾನು ಈ ಥರ ಮಾಡಿಬಿಟ್ಟೆ ಅಂತ ಹೇಳಿದಾಗ ಮಾಧವ, ಏನು ಸೂರ್ಯಕಾಂತ್ ಚಂದ್ರಕಾಂತ ಅವ್ರು ನಿನಗೆ ಹೇಗೆ ಗೊತ್ತು ಅಂತ ಕೇಳಿದಾಗ ಸುಕನ್ಯಾ, ಅವರು ನನ್ನನ್ನು ಮೀಟ್ ಮಾಡಿ ಮಾಧವ ಇನ್ನೂ ನಿನ್ನನ್ನು ಪ್ರೀತಿಸ್ತಾ ಇದ್ದಾನೆ, ಈ ಮದುವೆ ಅವ್ರ ಅಪ್ಪನ ಒತ್ತಾಯಕ್ಕೆ ಆಗ್ತಾ ಇರೋದು ಅಂತ ಹೇಳಿದಾಗ ಅವ್ರು ಹೇಳಿರೋದೆಲ್ಲ ನಾನು ನಂಬ್ಕೊಂಡು ನಿನಗೆ ತೊಂದರೆ ಕೊಟ್ಟೆ ಮಾಧವ ಅಂತ ಸುಕನ್ಯಾ ಹೇಳಿದ್ಲು. ಇಷ್ಟೇ ಅಪ್ಪ ನಡೆದಿದ್ದು ಅಂತ ಮಾಧವ ತನ್ನ ಅಪ್ಪನಿಗೆ ಹೇಳ್ತಾನೆ. ನಂತರ ಮಾಧವ, ನನ್ನ ಮನಸ್ಸಲ್ಲಿರೋದು ನೀವು ನಿಶ್ಚಯ ಮಾಡಿರೋ ಹುಡುಗಿ ಪ್ರಿಯಾ ಮಾತ್ರ ಅಂತ ಹೇಳಿದಾಗ ಪ್ರಿಯಾ ತುಂಬಾನೇ ಖುಷಿ ಪಡ್ತಾಳೆ ಮತ್ತು ನಂದಕುಮಾರನ ಫ್ಯಾಮಿಲಿ ಪ್ರಿಯಾ ಫ್ಯಾಮಿಲಿ ತುಂಬಾನೇ ಖುಷಿ ಪಡ್ತಾರೆ. ನಾನು ಅವಳನ್ನೇ ಮದುವೆ ಆಗೋದು ಅಂತ ಹೇಳಿ, ಪ್ರಿಯಾ ನಾನು ಯಾವತ್ತೂ ನಿನ್ನ ಕೈನ ಬಿಡೋದಿಲ್ಲ. ಆನಂತರ ಸೂರ್ಯಕಾಂತ್ ಚಂದ್ರಕಾಂತ್ ಮುಖ ಡಲ್ಲಾಗೋಗುತ್ತೆ. ಇದು ನೋಡಿ ಮಾಧವ, ಯಾಕೆ ಸರ್ ಮುಖ ಡಲ್ಲಾಗೋಯ್ತು, ಪ್ಲ್ಯಾನ್ ವರ್ಕೌಟ್ ಆಗಲಿಲ್ವಾ ಅಂತ ಬೇಜಾರಾ? ಅದೇಗ್ರಿ ಅಂದ್ಕೊಂಡ್ರಿ ನೀವು ನಮ್ಮಪ್ಪ ಹಾಕಿರೋ ಗೆರೆನ ನಾನು ದಾಟ್ತೀನಿ ಅಂತ, ನಮ್ಮ ಮನೆಯವ್ರನ್ನೆಲ್ಲ ತಲೆ ತಗ್ಗಿಸ್ತೀನಿ ಅನ್ನೋ ಕೆಲಸ ನಾನು ಮಾಡ್ತೀನಿ ಅಂತ ಅದು ಹೇಗ್ರಿ ಅಂದ್ಕೊಂಡ್ರಿ ಅಂತ ಜೋರು ಮಾಡ್ತಾನೆ. ನನ್ನ ಹೆಸರು ಮಾಧವ, ಸನ್ ಆಫ್ ನಂದಕುಮಾರ. ನಮ್ಮಪ್ಪ ನನಗೆ ಸಂಸ್ಕಾರ ಕಲಿಸ್ಕೊಟ್ಟಿದ್ದಾರೆ. ಇನ್ನು ಇಷ್ಟೆಲ್ಲ ಮಾತಾಡಿದಾಗ ನಂತರ ಸುಕನ್ಯಾ, ಇದರಲ್ಲಿ ಮಾಧವನ ತಪ್ಪು ಏನೂ ಇಲ್ಲ, ಅವನು ತುಂಬ ಒಳ್ಳೆಯವನು ಅಂತ ಹೇಳಿ ಅಲ್ಲಿರುವವರಿಗೆಲ್ಲ ಕ್ಷಮೆ ಕೇಳ್ತಾಳೆ. ಪುನಃ ಮಾಧವ ಸೂರ್ಯಕಾಂತ್ ಮತ್ತೆ ಚಂದ್ರಕಾಂತ್ಗೆ, ನಿಮ್ಮ ದ್ವೇಷನ ತೀರಿಸ್ಕೊಳ್ಳೋಕ್ಕೋಸ್ಕರ ಈ ಹುಡುಗಿ ಬ್ರೈನ್ ವಾಶ್ ಮಾಡಿದ್ರಿ ಅಂತ ಚೆನ್ನಾಗಿ ಬೈತಾ ಇರ್ತಾನೆ. ನಂತರ ಅಲ್ಲೇ ಇದ್ದ ಮೀನಾ ಕೂಡ ಅವರಿಗೆ, ಮಾತ್ ಮಾತ್ಗೂ ನಮ್ಮನೆ ಶುಭ ಕಾರ್ಯನ ಹಾಳು ಮಾಡಿದ್ರಿ ಹಾಳು ಮಾಡಿದ್ರಿ ಅಂತ ಹೇಳ್ತಾ ಇದ್ರಲ್ಲ, ಈಗ ನೀವು ಮಾಡೋಕೆ ಹೊರಟಿದ್ದಾದ್ರೂ ಏನು, ನಮ್ಮನೆಯವರು ನಿಮಗೆ ಶತ್ರುಗಳೇ, ಆದ್ರೆ ಪ್ರಿಯಾ ನಿಮ್ಗೇನ್ ಮಾಡಿದ್ಲು ಅಂತ ಕೇಳಿದಾಗ ಅಲ್ಲೇ ಇದ್ದ ಗಂಡ ಕೇಶವ ಕೂಡ, ನಿಮ್ಮಿಬ್ರಿಗೂ ಹೆಣ್ಮಕ್ಳಿದ್ದಾರೆ, ಆದ್ರೆ ನೀವು ಮಾಡಿದ ಈ ಮನೆ ಹಾಳು ಐಡಿಯಾದಿಂದ ಇಬ್ಬರು ಹೆಣ್ಮಕ್ಳು ಜೀವನ ಹಾಳಾಗ್ತಿತ್ತಲ್ವಾ, ನೀವಿಷ್ಟು ಕೆಳಮಟ್ಟಕ್ಕೆ ಇಳಿತೀರಾ ಅಂತ ನಾ ಯಾವತ್ತೂ ಅನ್ಕೊಂಡಿರ್ಲ ಅಂತ ಚೀಮಾರಿ ಹಾಕ್ತಾನೆ. ಆ ನಂತರ ಮಗಳು ಅಮೂಲ್ಯ ಕೂಡ ಅಪ್ಪ ಅಂತ ಕರೆದು, ಅಪ್ಪ ನನಗೆ ನಿಮ್ಮ ಮೇಲೆ ತುಂಬ ಗೌರವ ಇಟ್ಕೊಂಡಿದ್ದೆ, ಆದರೆ ನೀವು ಇಂಥ ಕೆಲಸ ಮಾಡ್ತೀರಿ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ನಿಮ್ಮ ರಿವೆಂಜ್ ತೀರ್ಸಕೊಳ್ಳೋಕ್ಕೋಸ್ಕರ ಅವ್ರ ಮಗಳು ಜೀವನಕ್ಕೆ ಬೆಂಕಿ ಇಡೋದಕ್ಕೆ ಹೋಗಿದ್ರಲ್ಲಪ್ಪ ನೀವು, ಇಷ್ಟು ಜನರು ಮುಂದೆ ನಿಮ್ಗೆ ಅವಮಾನ ಆಗ್ತಿರೋದನ್ನ ನನಗೆ ನೋಡೋಕ್ಕಾಗ್ತಾ ಇಲ್ಲ, ಪ್ಲೀಸ್ ಇಲ್ಲಿಂದ ಹೋಗಿ ಅಪ್ಪ, ನನಗೆ ನಿಮ್ಮ ಮುಖ ನೋಡೋಕ್ಕೂ ಇಷ್ಟ ಇಲ್ಲ ಅಂತ ಕಾಲಿಗೆ ಬಿದ್ದು ಕೇಳ್ಕೊತಾಳೆ. ಆಗ ಮೀನಾ ಬಂದು ಅವಳಿಗೆ ಸಮಾಧಾನ ಮಾಡ್ತಾಳೆ. ಆನಂತರ ಗಿರಿಜಾ ಕೂಡ, ನೀವು ನನ್ನ ಕುಟುಂಬಕ್ಕೆ ಏನೆಲ್ಲ ಮಾಡಿದ್ರಿ, ನನ್ನ ಮಕ್ಕಳಿಗೆ ಎಷ್ಟು ಅನ್ಯಾಯ ಮಾಡಿದ್ರಿ, ಆದರೂ ನಾನು ಅದೆಲ್ಲ ಯೋಚನೆ ಮಾಡಿರಲಿಲ್ಲ, ಆದರೆ ಈಗ ನೀವು ಮಾಡಿರೋ ಕೆಲಸಕ್ಕೆ ಚೀ ಅಂತ ಹೇಳಿ ನಿಮ್ಮನ್ನ ನನ್ನ ಅಣ್ಣಂದಿರು ಅಂತ ಕರೆಯೋಕ್ಕೂ ನನ್ನ ನಾಚೆ ಆಗ್ತಾ ಇದೆ, ದಯವಿಟ್ಟು ಇಲ್ಲಿ ಒಂದು ಕ್ಷಣ ಕೂಡ ಇರಬೇಡಿ, ಹೊರಟೋಗಿ, ಇಲ್ಲಾಂದ್ರೆ ನಾನು ಮನುಷ್ಯಲಾಗಿರಲ್ಲ, ಹೊರಟೋಗಿ ಅಂತ ಪುನಃ ಜೋರಾಗಿ ಕೋಪದಿಂದ ಹೇಳಿದಾಗ ಸೂರ್ಯಕಾಂತ್ ಮತ್ತೆ ಚಂದ್ರಕಾಂತ್ ಹೊರಟೋಗ್ತಾರೆ. ನಂತರ ತನ್ನ ಅಣ್ಣಂದಿರಿಗೆ ಮಾಡಿದ್ದಕ್ಕೆ ಗಿರಿಜಾ ಗಂಡನ ಹತ್ರ ತುಂಬಾ ಅಳ್ತಾ ಕ್ಷಮೆ ಕೇಳ್ತಾಳೆ. ಆಗ ಗಂಡ ನಂದಕುಮಾರ ಸಮಾಧಾನ ಮಾಡ್ತಾನೆ. ಇನ್ನು ಇದೆಲ್ಲ ಆದ್ಮೇಲೆ ಮಾಧವ ಅಪ್ಪನ ಹತ್ರ, ಅಪ್ಪ ನನ್ನಿಂದೇನಾದ್ರು ತಪ್ಪಾಗಿದ್ರೆ ಕ್ಷಮಿಸಿ ಅಪ್ಪ ಅಂತ ಕೇಳ್ತಾನೆ. ಇದಕ್ಕೆ ನಂದ, ನೀನ್ ಯಾಕೋ ಕ್ಷಮೆ ಕೇಳ್ತೀಯಾ, ನೀನೇನು ಅಂತ ನನಗೆ ಗೊತ್ತಿಲ್ವಾ, ನನ್ನ ರಾಮ ಕಣೋ ನೀನು ಅಂತ ಹೇಳಿ ಅಪ್ಪ ಮಗ ಇಬ್ರು ಭಾವುಕರಾಗಿ ಅಲ್ಲೇ ಇದ್ದ ಪ್ರಿಯಾನು ಕೂಡ ಮಾಧವನ ಪಕ್ಕ ನಿಲ್ಲಿಸಿ, ಇವಳು ಸೀತೆ ಕಣೋ, ಇವಳನ್ನ ಚೆನ್ನಾಗಿ ನೋಡ್ಕೋ, ಅಷ್ಟೇ ನನ್ನ ಆಸೆ ಅಂತ ಹೇಳ್ತಾನೆ. ಆ ನಂತರ ನಾನು ಮಾತಾಡ್ತಾನೆ ಇದ್ದೀನಿ, ಸಮಯ ಮೀರೋಗ್ತಾ ಇದೆ. ನಂತರ ಗಿರಿಜಾ ಅಂತ ಕರೆದು ಎಲ್ಲರೂ ಕೂಡ ಶಾಸ್ತ್ರಗಳಿಗೆ ಸಜ್ಜಾಗುತ್ತಾರೆ. ಆ ನಂತರ ಮದುವೆ ಶಾಸ್ತ್ರ ಎಲ್ಲ ನಡೀತಾ ಇರುತ್ತೆ. ಈ ಕಡೆ ವೀಣಾ ಮಗಳನ್ನ ಕರ್ಕೊಂಡು ಬಂದು ಅಳಿಯಂದ್ರ ಪಕ್ಕ ನಿಲ್ಲಿಸಿ ಕನ್ಯಾದಾನ ಮಾಡ್ಕೊಡ್ತಾರೆ. ಆನಂತರ ಪುರೋಹಿತರು ತಾಳಿಗೆ ವರ ಮತ್ತೆ ವಧುನ್ ಕೈಲಿ ಪೂಜೆ ಮಾಡಿಸ್ತಾರೆ. ಆನಂತರ ಮಾಧವ ಪ್ರಿಯಾಗೆ ತಾಳಿ ಕಟ್ಟಿ ಮದುವೆ ಆಗುತ್ತೆ. ನೀನು ಇದೆಲ್ಲವನ್ನ ನೋಡಿದ ನಂದಕುಮಾರ ಫ್ಯಾಮಿಲಿ ಮತ್ತೆ ಪ್ರಿಯಾ ಫ್ಯಾಮಿಲಿ ತುಂಬಾನೇ ಭಾವುಕರಾಗುತ್ತಾರೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಮಾಧವ ಮತ್ತೆ ಪ್ರಿಯಾನ ಮನೆ ತುಂಬಿಸಿಕೊಳ್ಳೋದಕ್ಕಿಂತ ಮುಂಚೆ ಮಾಧವ ಅಪ್ಪನಿಗೆ ಒಂದು ಕಂಡೀಷನ್ ಹಾಕ್ತಾನೆ. ಅದೇನು ಅಂತ ಅಪ್ಪ ಕೇಳಿದಾಗ ಚಪ್ಪಲಿಯನ್ನ ಅಪ್ಪನ ಕಾಲಿಗೆ ಇಡ್ತಾನೆ. ಆ ನಂತರ ಮನೆ ತುಂಬಿಸೋ ಶಾಸ್ತ್ರ ಆಗುತ್ತೆ.